ನಮಸ್ಕಾರ. ಇವತ್ತು ಒಣ ಮೀನನ್ನ ಬಳಸ್ಕೊಂಡು ಟೇಚ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಬಾಂಗಡ ಮೀನನ್ನ ತೊಗೊಂಡಿದ್ದೀನಿ, ಒಣಗಿರುವಂಥದ್ದು. ಅದನ್ನು ನಾನು ಗ್ಯಾಸಲ್ಲಿ ಸುಟ್ಕೊತಾ ಇದ್ದೀನಿ ಎರಡು ಸೈಡು ಚೆನ್ನಾಗಿ. ಇದಕ್ಕೆ ಬೇಕಿದ್ದರೆ ನೀವು ಕಡ್ಡಿ ಮೀನು ಅಥವಾ ಬೊಂಬಿಲ್ ಅಂತ ಹೇಳ್ತಾರಲ್ಲ, ಆ ಮೀನನ್ನ ಕೂಡ ಇದರಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಸುಟ್ಕೊಂಡಾದ್ಮೇಲೆ ನಂತರ ಮೇಲ್ಗಡೆ ಏನಿರುತ್ತೆ ಅದನ್ನೆಲ್ಲ ಕ್ಲೀನಾಗಿ ತಕ್ಕೋಬೇಕು ಸ್ಪೂನು ಅಥವಾ ಚಾಕುಯಿಂದ. ನಂತರ ಇಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮುಳ್ಳೆಲ್ಲ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡ ನಂತರ ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಾನು, ಈ ಥರ ಕ್ಲೀನಾಗಿ ಎಲ್ಲ ತೆಗೆದಿಟ್ಕೊಂಡು ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೋಬೇಕು. ನಂತರ ಇಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನ ಒಂದು ಸತಿ ತೊಳೆದಿಟ್ಕೊಂಡು ನಂತರ ಇಲ್ಲಿ ಒಂದು ತವಾಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅದು ಫ್ರೈ ಆದಮೇಲೆ ಒಂದು ಗ್ಲಾಸಿಗೆ ತೆಗೆದಿಟ್ಕೊಂಡು ಅದೇ ತವಾಗೆ 2 ಈರುಳ್ಳಿನ ಕಟ್ ಮಾಡಿರುವಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು. ಇದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಆ ಫ್ರೈ ಆಗೋಷ್ಟೊತ್ತಿಗೆ ಇಲ್ಲಿ ನಾನೇನು ಹಸಿಮೆಣ್ಸಿನ್ಕಾಯಿ ತೆಗೆದಿಟ್ಟಿದ್ದೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಅದಕ್ಕೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಜಜ್ಕೋಬೇಕು. ನಂತರ ಒಂದು ಟೊಮೆಟೊನ ಸಣ್ಣ ಕಟ್ ಮಾಡಿರೋದನ್ನ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಮೆತ್ತಗಾಗೋವರೆಗೂ. ನಂತರ ಏನು ಪೇಸ್ಟ್ ಮಾಡಿಟ್ಟಿರ್ತೀವಿ ಹಸಿಮೆಣ್ಸಿನ್ಕಾಯಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಣ ಮೀನು ಏನಿರುತ್ತೆ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಿಮಗೆ ಒಣ ಮೀನು ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬಹುದು. ನೀವು ನಾನೀಗೇನು ತೋರಿಸಿದ್ದೀನಿ ಅಷ್ಟರಲ್ಲೇ ಕೂಡ ಮಾಡ್ಕೋಬಹುದು. ಚಪಾತಿಗೆ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ.